ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ವೋಲ್ಸ್ ವ್ಯಾಗನ್ ವೆಂಟೋನಾ?
ಹಾಂ.
ಇದೆಷ್ಟು ಮಾಡಲು ಗಾಡಿ?
ಎರಡು ಸಾವಿರದ ಹತ್ತು ಮಾಡಲು, ಐದನೇ ಓನರ್ ಆಗಿದೆ.
ಐದು ಓನರ್ ಆಗಿದ್ದಾರಾ?
ಗಾಡಿ ತುಂಬ ಚೆನ್ನಾಗೈತೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಎಲ್ಲ ರನ್ನಿಂಗ್ ಐತೆ.
ಈ ಗಾಡಿ ಮೇಲೆ ಲೋನ್ ಐತೆ ಬೇಗನೆ?
ಇಲ್ಲ ಇಲ್ಲ.
ಲೋನ್ ಇಲ್ಲ.
ಒಂದು ಎಂಬತ್ತು ಹೇಳ್ತಾ ಇದ್ದೀನಿ.
ಹಾಂ ಹಾಂ.
ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದರೆ ಫೈನಲ್ ಟು ಫೈನಲ್ ಅಂದರೆ ಒಂದು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಅದು ವೆಂಟೋ?
ಉಂಟು.
ವೋಲ್ಸ್ ವ್ಯಾಗನ್.
ಹ್ಞೂ.
ಒಂದು ಫೈನಲು?
ಒಂದು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಒಂದು ಒಂದು ಐವತ್ತೈದು ಫೈನಲ್ ಕೊಡ್ತಾರೆ ಇದು ಗಾಡಿ?
ಹಾಂ, features A C, power steering, four door power window, dual air bag, ಐದು ಮ್ಯಾಗ್ ವೀಲು, ಆಂಡ್ರಾಯ್ಡ್ ಸಿಸ್ಟಮ್ ಇದೆ ಗಾಡಿಯಲ್ಲಿ.
ಹಾಂ. Power window. ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ, ಗಾಡಿ ನೀಟಾಗೈತೆ.
ಸಸ್ಪೆನ್ಷನ್ ಒಂದು ಕೆಲಸ ಐತೆ, ಬೇರೆ ಏನು ಖರ್ಚೇನಿಲ್ಲ ಗಾಡಿಗೆ.
ಸಸ್ಪೆನ್ಷನ್ ಒಂದು ಕೆಲಸ ಇದೆಯಾ?
ಹ್ಞೂ.
ಅದು ಬಿಟ್ಟರೆ ಏನಿಲ್ಲ?
ಏನಿಲ್ಲ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಏನಿಲ್ಲ ಏನಿಲ್ಲ.
ಒಂದು ಐವತ್ತೈದು ಫೈನಲ್ ಕೊಡ್ತಾರೆ. ಲೊಕೇಶನ್ ಏನಂದ್ರೆ ಗಾಡಿ?
ಮೈಸೂರು ಸಾತಗಳ್ಳಿ bus depot.
Mysuru circle bus depot ಹತ್ರ.
ಹ್ಞೂ.
ಒಂದು ಐವತ್ತೈದು ಅದು ಕಮ್ಮಿನೇ ಕೊಡ್ತೀರಲ್ಲ ಗಾಡಿ ಇದು?
ಹ್ಞೂ ಹ್ಞೂ, ತುಂಬ ಕಮ್ಮಿ ಕೊಡ್ತಾ ಇರೋದು ಬಜಾರಿಂದ.
ಫೀಚರ್ಸ್ ಎಲ್ಲ ಬರ್ತಾ ಇದೆ.
ಹ್ಞೂ.
ಫುಲ್ಲಿ ಲೋಡೆಡ್ ಗಾಡಿ. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ,
ನಮ್ಮ ಕಡೆಯಿಂದ ಬಂದರೆ ನೀವು ಒಂದು ಐವತ್ತೈದಕ್ಕೆ ಮಾಡ್ಕೊಡಿ.
ಸರಿ.
Thank you.